Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಪ್ಲೀಸ್ ಯಾರ್ಯಾರೆಲ್ಲ ಹೊಸ್ದಾಗಿದ್ದೀರಿ, ನಮ್ಮ ವೀಡಿಯೋಗಳು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲ ಸ್ಕಿಪ್ ಮಾಡದೆ ವೀಡಿಯೋ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಇದ್ರೊಳಗೆ ಏನೋ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ದೀವಿ ರೀ. ಇದ್ರೊಳಗೆ ಏನೋ ಒಂದು ಮಾಡಬೇಕು, ಮುಂದಕ್ಕೆ ಬರಬೇಕು ಅಂತ ನಾವು ಪ್ರಯತ್ನ ಮಾಡಕತ್ತೀವಿ ಫ್ರೆಂಡ್ಸ. ಇದಕ್ಕೆ ನಿಮ್ಮದು ಸಪೋರ್ಟ್ ಬೇಕು. ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನೋಡಿರಿ, ಬಟ್ಟೆ ಎಲ್ಲ ತೆಗಿಲತ್ತೀನಿ. ಮುಂಜಾನೆ ಹೊತ್ತು ನೀರು ಬಂದೀವಿ ರೀ. ಎಲ್ಲ ಏನೆಲ್ಲ ಮೂರು ಹಗ್ಗ ಅದ ನೋಡ್ರಿ, ಮೂರು ಹಗ್ಗ ತುಂಬ ಬಟ್ಟೆಗಳು, ಅವ್ರ ಬಟ್ಟೆ ಮತ್ತು ಪಾರ್ಗಳ್ದು, ನಮ್ಮ ಯಜಮಾನ್ರು, ನಮ್ಮ ಅಣ್ಣಂದು ಒಮ್ಮೆ ತೆಗಿತೀನಲ್ಲ ರೀ ಫ್ರೆಂಡ್ಸ. ನೀರು ಬಂದ ದಿನಾನೇ ತೆಗಿತೀನಿ ರೀ. ಅಷ್ಟು ಒಗಿಲಿಕ್ಕೆ ಸೊ ಎಲ್ಲ ತೆಗೆದು ಕಿಸಿನ್ಕೆ ಒಗ್ದಿದ್ರಿ, ಅದಕ್ಕೆ ಒಣಾಕ್ಬೇಕು. ಇವು ಅಯ್ಯಪ್ಪ ಸ್ವಾಮಿ ಬಟ್ಟೆ ನೋಡಿರಿ ಫ್ರೆಂಡ್ಸ. ಅದಕ್ಕೆ ಚಾಪೆ ಹಾಸೀನಿ ಕೆಳಗೆ ಮಡ್ಚಿಡ್ಲಕ್ಕ. ಇವು ಬಟ್ಟೆ ಅದ್ರಾಗ ಇದ್ರಾಗೆಲ್ಲ ಮಿಕ್ಸ್ ಮಾಡಪ್ಲೆ ಇರಲ್ಲ ರೀ. ಒಗ್ದು ಬಟ್ಟೆ ಜೊತೆನೇ ಅಂದ್ರೆ ಹಿಂಗೆ ಡೈಲಿ ಯೂಸ್ ಮಾಡೋ ಬಟ್ಟೆ ಜೊತೆ ಇಡಪ್ಲೆ ಇಲ್ಲ ರೀ. ಇನ್ನು 2 ದಿನದಾಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋತಾರ ನಮ್ಮ ಅಣ್ಣ, ನಮ್ಮ ಯಜಮಾನ್ರು. ಇವತ್ತು 12 ಅದ ರೀ. ಇದು 13ನೇ ತಾರೀಕು ಬರ್ತದೆ ವಿಡಿಯೋ. 15ನೇ ತಾರೀಕು ಮಾಲೆ ಹಾಕೋತಾರೆ ಅವರು. ಅದಕ್ಕಾಗಿಯೇ ಕನ್ಪೆಟ್ಟಾಗ ನಾ ಹಾಕಿ ಒಗೆದಿಡು ಅಂತೇಳಂದರು. ಮೊದಲೇ ಒಗೆದೆಲ್ಲ ಇಟ್ಟಿದ್ರಿ ನಾ. ಸೊ ಕನ್ಪೆಟ್ನಾಗ ಹಾಕಿಸಿನ್ಕೆ ಮತ್ತೊಂದು ಜರ ಹಿಂಡ್ಬೇಕಂತೇಳಿ ಒಟ್ಟು ಅಂದರೆ ಎಲ್ಲ ಕನ್ಪೆಟ್ನಾಗ ಹಾಕಿ ಇಡಿಸಿನ್ಕೆ ಮಡ್ಚಿಟ್ನಲ್ರಿ. ಅವ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋ ದಿನ ಒಯ್ತಾರೆ, ಹಾಕೋತಾರೆ. ಇದಕ್ಕೆ ಬಿಟ್ಟು ಮತ್ತೆ ಬೇರೆ ಏನು ಬಟ್ಟೆ ಹಾಕೊಳಲ್ಲ ರೀ. 2 ತಿಂಗಳ ತನಕ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋತಾರಲ್ಲ ರೀ ಫ್ರೆಂಡ್ಸ್. ಅದಕ್ಕಾಗಿಯೇ ಬೆಳಗ್ಗೆ ಚೆಂದಾಗಿ ಕ್ಲೀನಾಗಿ ಒಗೆದಿಟ್ಟು ಸೊ ಮಡ್ಚಿಡ್ಲಕತ್ತಿದ್ರಿ. ಒಂದು ನಾಲ್ಕೈದು ಲುಂಗಿ ಅಂಗಿಗಳು ಮತ್ತು ಶರ್ಟ್ಗಳು ಇದ್ದವು ರೀ, ಪ್ಯಾಂಟ್ಗಳಿಲ್ಲ. ಪ್ಯಾಂಟ್ಗಳು ಹೊಲ್ಸ್ಕೋಬೇಕು ರೀ ನಾವು. ಪ್ಯಾಂಟೆಲ್ಲ ಇಲ್ರಿ. ಹೋದ ವರ್ಷ ನಾವು ಪಿಲ್ಲು ಹಾಕ್ಕೊಂಡಿವಲ್ಲ ರೀ ಫ್ರೆಂಡ್ಸ್ ಅಯ್ಯಪ್ಪ ಸ್ವಾಮಿ ಬಟ್ಟೆ. ಸೊ ಅವಾಗೂ ಆಕಿಗೆ ಒಂದು ಮೂರು ನಾಲ್ಕು ಅಂಗಿ ಎಲ್ಲ ಹೊಲ್ಸಿದ್ದೆ ಅವು ಇನ್ನೂ ಹಾಗೆ ಅವ ರೀ ಫ್ರೆಂಡ್ಸ್. ಆಕಿ ಈಗ ಡೈಲಿ ಯೂಸ್ ಮಾಡ್ಲಿಕ್ಕೆ ಬರಲ್ಲ ರೀ ಅವು. ಅದಕ್ಕಾಗಿ ನಾ ಹಾಗೆ ಅವು ಮಡ್ಚಿಟ್ಟೀನಿ ರೀ. ಇವರು ಆಕಿ ಈ ವರ್ಷ ಹಾಕ್ಬೇಕಂತೇಳಿ ಭಾಳ ಇತ್ತು ರೀ ಮನಸ್ಸಿನಾಗ ಅಯ್ಯಪ್ಪ ಸ್ವಾಮಿದು. ಒಟ್ಟು ಯಾಕೋ ಅಂದ್ರೆ ಹೋದ ವರ್ಷ ಹಾಕಿದ್ದು ಈ ವರ್ಷನೂ ಹಾಕಿದ್ರೆ ಎರಡು ಜೋಡು ಆತವಂತ ನಾವು ಅಂದ್ಕೊಂಡಿದ್ದೇವೆ ರೀ. ಯಾಕೋ ಬ್ಯಾಡ ಅನ್ಲಕತ್ತಾರ ರೀ. ನಮ್ಮ ಅಣ್ಣ ಅದು ಹಾಕೋತಾನೆ ರೀ, ಯಾಕೆ ಇರ್ಲಾಕ ಹೋಗ್ಲಿ ಬಿಡು ಅಂತ ನಾನು ಬಿಟ್ಟಿದ್ರೆ. ಸಣ್ಣ ಕೆಳ ಅಂದ್ರೆ ನಾವು ಹೋದ ವರ್ಷ ಮಾಡ್ಯಾಳ ಬಿಡು, ಮನಾರ 2 ತಿಂಗಳ ತನಕ ಹಾಕ್ಕೊಂಡೆಲ್ಲ ನಿಯಮ ನೀತಿ ಎಲ್ಲ ಮಾಡ್ಯಾಳ. ಸೊ ಈ ವರ್ಷ ಬೇಡ, ಮತ್ತು ಕೂದಲು ಗೀದಲೆಲ್ಲ ಕಟ್ ಮಾಡ್ಬೇಕು ರೀ. ಹೋದ ವರ್ಷ ಕೂದಲು ಅದೆಲ್ಲ ಕಟ್ ಮಾಡಿದ್ದೆವು, ಈ ವರ್ಷನೂ ಕಟ್ ಮಾಡ್ಬೇಕಾಗ್ತದ. ಬ್ಯಾಡ ಬಿಡು ಇರಲಿ ಅಂಥೇಳಿ 2 ತಿಂಗ್ಳು ಯಾಕಂತ ನಾನೇ ಬ್ಯಾಡ ಅಂಥೇಳಿ ಬಿಡಿಸಿದೆ ನೋಡಿರಿ ಫ್ರೆಂಡ್ಸ್. ಅವೆಲ್ಲ ಕ್ಲೀನಾಗಿ ಚಂದ ಮಡ್ಚಿಡ್ತೀನಿ ರೀ ಈಗ.
ನಂಗೆ ಏನು ಹಿಡ್ಕೊಳ ಬರಲ್ಲ, ಹೆಂಗ್ ಬರ್ತದೆ ನಿಮ್ಮ ಮುಖ?
ಫ್ರೆಂಡ್ಸ ನೋಡ್ರಿ, ಇವತ್ತೊಂದು ಖುಷಿ ವಿಷಯ ಏನಂತಂದ್ರೆ ಯಜಮಾನ್ರು ಇವತ್ತು ಡ್ಯೂಟಿ ಬಂದ್ರಿ. ಇವತ್ತು ಡ್ಯೂಟಿಗೆ ಹೋಗಲ್ಲ, ಇವತ್ತು ಡ್ಯೂಟಿ ಕ್ಯಾನ್ಸಲ್ ರೀ. ಅಂದ್ರೆ ಇವತ್ತು ಸುಟ್ಟಿ ಅದ ಯಜಮಾನ್ರಿಗೆ. ದಿನ ನೈಟ್ ಡ್ಯೂಟಿಗೆ ಹೋಗ್ತಿರಲ್ರಿ, ಇವತ್ತ ನೈಟ್ ಡ್ಯೂಟಿ ಇಲ್ರಿ. ಇವತ್ತು ಆರಾಮ್ ನಿದ್ದೆ ಮಾಡ್ತಾರೆ. ನೈಟ್ ಡ್ಯೂಟಿ ಹೊಡೆದು ಹಗ್ಲತ್ತೆಲ್ಲ ಮುಕ್ಕೋತೀರ. ಅದಕ್ಕೆ ಹೈರಾಣ ಆಗ್ಯದ ಪಾಪ, ಕೈ ಅದು ಬ್ಯಾನ್ ಆಗ್ತದ. ಬ್ರಷ್ ಹಲ್ ತಿಕ್ಕೊಡ್ತೀನಿ, ನಗು ಆಗ್ತದೆ ಯಜಮಾನ್ರಿಗೆ. ಕೊಡ್ತಿಲ್ಲ ಹಂಗೆ.
ಹಲ್ ತಿಕ್ಲಿಕತ್ತೀನಿ ರೀ ಅವ್ರಿಗೆ. ಖುಷಿ ಆಗತ್ತೆ ಮನ್ಯಾಗ ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡೋದ ರೀ. ಏನು ಸ್ಪೆಷಲ್ ಅಂತ ತೋರಿಸ್ತೀನಿ ನಿಮ್ಗೆ. ಈಗ ಮೈನೇ ತೊಳಿತೀನಿ ರೀ ನಾನೇ ಅವ್ರಿಗೆ. ಹಿಂಗೆ ಗಚ್ಚ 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 ಮೈ ತೊಳಿತೀನಿ. ಮೈ ತೊಳ್ಯಾರ ಅಂತ ತೋರ್ಸ್ಕೊಳಲ್ರಿ, ಯೂಟ್ಯೂಬ್ ತೊಗೊಳಲ್ರಿ. ಅದಕ್ಕೆ ಮೈನು ನಾನೇ ತೊಳಿತೀನಿ. ಚಂದ ಎಣ್ಣೆ ಹಚ್ಚಿಲ್ರಿ.
ಗಂಡನ ಸೇವೆ ಇವತ್ತು, ಗಂಡನ ಸೇವೆ.
ಹಾಂ, ಗಂಡನ ಸೇವೆ, ಗಂಡನ ಸೇವೆ. ಹ್ಞೂ, ಏ ಕಾಲು ಒತ್ತಬೇಕು ರೀ, ಕೈ ಒತ್ತಬೇಕು ರೀ.
ಇವತ್ತು ಏನಾರ ಏನು ಕೇಳಾರಿ ಇವತ್ತ.
ಹ್ಞೂ, ಪಾಪ ಹೈರಾಣ ಹೈರಾಣ ಆಗ್ಲಕತ್ತಾರ ನೈಟ್ ಡ್ಯೂಟಿ ಹೊಡೆದು. ಅದಕ್ಕೆ ಅದು ಹಲ್
ಇವೆಲ್ಲ ನೋಡ್ತಾ ನೋಡ್ರಿ, ಪಾಪ ಏನ್ ಮಾಡೋದು.
ಹಾಂ, ನೈಟ್ ಡ್ಯೂಟಿ ಹೊಡೆದು ಎಲ್ಲ ಬ್ಯಾನ್ ಹತ್ತಾರ ರೀ.
ದಿನ ನಾಲ್ಕು ಹೋಗಲ್ರಿ, 500 ಕಿಲೋಮೀಟರ್.
ದಿನಕ್ಕೆ 500 ಕಿಲೋಮೀಟರ್ ರೀ.
ಅಲ್ಲಿ ಹೋಗಾಕ್ರ ಹೊರಗೆ.
ದಿನಕ್ಕೆ 500 ಕಿಲೋಮೀಟರ್ ಜರ್ನಿ ಅದಲ್ರಿ. ದಿನ 500 ಕಿಲೋಮೀಟರ್ ರಾತ್ರಿ ಡ್ರೈವಿಂಗ್ ಮಾಡ್ತಾರೆ ಅವರು, ಹಗಲತ್ತೆಲ್ಲ ಮುಕ್ಕೋತಾರ, ಬೊಕ್ಕ ಹೈರಾಣ ಆಗ್ತಾರೆ. ಅದಕ್ಕೆ ಇವತ್ತು ಸುಟ್ಟಿ ಅದ್ರ ಯಜಮಾನ್ರಿ. ಇಷ್ಟು ದಿನ ಆಯ್ತು ನೀವು ಕೆಲ್ಸಕ್ಕೆ ಹತ್ತೇಲಿ? 15-20 ದಿನ ಮ್ಯಾಗ.
ಆ ಕಡೆ 5, ಈ ಕಡೆ 17 ದಿನ.
ಒಂದು 20 ದಿನ ಅಲ್ಕ್ ಬತ್ರಿ ಕೆಲ್ಸಿಗೆ ಹತ್ತಿ. ಅವಾಗ ನಾವು ನಮ್ಮ ತಂಗಿ ಬಳಿ ಊರಿಗೆ ಹೋದಾಗ ಸುಟ್ಟಿ ಕೊಟ್ಟರು 2-3 ದಿನ. ನಾವು ಇದನ್ನಾಗ ಇದೇ ಪೆಹ್ಲೆ ಸಲ ಸುಟ್ಟಿ ಕೊಟ್ಟಿದ್ರಿ.
ಐಶ್ವರ್ಯ ಸುಟ್ಟಿ ಕೊಟ್ರೆ ಹೆಂಗ್ ಮಾಡೋದು ನೋಡಕ್ಕೆ.
ಹಾಂ, ಅಲ್ಲಿದ್ದಾಗ ಸುಟ್ಟಿ ಕೊಡ್ತೀರಿ, ನಂಗೆ ಜೀವ ತಳಗ ಆಗತ್ತಿತ್ತು, ನಮ್ಮ ಯಜಮಾನ್ರಿಗೆ ಬಿಟ್ಟು ಇರ್ಬೇಕಲ್ಲ ಅಂತ. ಇಲ್ಲಿ ಬಂದು ನಾ ಇದ್ದಾಗ ಕೆಲ್ಸಕ್ಕೆ ಪೈಲ ಸಲ ಸುಟ್ಟಿ ಕೊಟ್ಟಾರ ಅವ್ರಿಗೆ. ಇವತ್ತು ಮನ್ಯಾಗ ಇರ್ತಾರೆ. ಇನ್ನೂ 2 ದಿನ ಅಯ್ಯಪ್ಪ ಸ್ವಾಮಿ ಮಾಳ ಹಾಕೋತಾರಲ್ರಿ ಅವ್ರು. ಆ ಕಡೆ ಇರ್ತಾರೆ 2 ತಿಂಗಳು, ಹೌದಿಲ್ಲ?
2 ತಿಂಗಳು ಮನೆ ಬಿಡ್ಬೇಕು ನೋಡ್ರಿ.
ಹ್ಞೂ, ಮಾಳಕ್ ಆ ಕಡೆ ಇರ್ತಾರೆ. ಮತ್ತು ಇದಕ್ಕೆ ರೀ ಪೇಮೆಂಟ್ 25 ತಾರೀಕು ಬರ್ತದಲ್ಲ, 14 ತಾರೀಕು ಯಾಕೆ ಕರ್ಕೊಂಡು
ಹೇಳಿ.
ಇವ್ರಿಗೆ ತೋರ್ಸ್ಕೊಂಬ.
ಅದ್ನಾಗ ಬರ್ತೇನೆ.
ಓಕೆ ಫ್ರೆಂಡ್ಸ, ಮೈ ತೊಳಿತೀನಿ ಅವರಿಗೆ. ಫ್ರೆಂಡ್ಸ, ನಮ್ಮದು ನಿಮ್ಗೊಂದು ಇದು ತೋರಿಸ್ತೀನಿ ಅಂತ. ನಾ ನಮ್ಮ ಕೆಲ್ಸಕ್ಕೆ ಹೋಗಲ್ರಿ. ಆ ಕೆಲ್ಸಕ್ಕೆ ಹೋಗೋ ಮಾಲ್ಕಿನ ಬಾಯಿ ನಂಗೆ ಹಬ್ಬಕ್ಕೆ ಸೀರೆ ಮತ್ತು ಬ್ಲೌಸ, ಫರಾಳ ಅಂದ್ರೆ ಚೂಡ, ಅವು ಏನ್ರಿ ಚಕ್ಲಿ, ಉಂಡೆ, ಅದು ಇದು ಏನಾರ ಕೊಟ್ಟಾರಿ. ಅವ್ರು ಕೊಟ್ಟೆ 2 ದಿನ ಆಯ್ತಂದ್ರೆ ಮೊದಲೇ ಕೊಡೋರು ಇದ್ರು ಅವ್ರನ್ನ ಹಬ್ಬಕ್ಕಿಂತ ಮೊದಲೇ ಊರಿಗೆ ಹೋಗಿದ್ನಲ್ರಿ. ಹಂಗಾಗಿ ನಾ ಬರತನ ವೇಟಿಂಗ್ ಮಾಡ್ಯಾರಿ. ಅವ್ರ ಬಳಿ ಯಾರ್ಯಾರು ಕೆಲಸ ಮಾಡ್ತಾರೆ ನೋಡ್ರಿ, ಅವರಿಗೆಲ್ಲ ಸೀರೆ ಕೊಡ್ತಾರಂತ್ರಿ ಅವರು. ಅಂದ್ರೆ ಹಿಂಗೆ ಏನಂತಾರೆ, ಬೋನಸ್ ಗಟ್ಲೆ ಸೀರೆದು ಮಾಡ್ತಾರಂತ್ರಿ. ನಂಗೇನು ಗೊತ್ತಿಲ್ಲ ರೀ, ಕೊಡ್ತಾರಿಲ್ಲ ಅಂತ ಅನ್ಕೊಂಡೆ. ನಾ ಊರಿಗೆ ಹೋಗಿದ್ದೆ, ನಾ ಬರತನ ವೇಟ್ ಮಾಡಿದ್ರು ಅವರು. ನಾ ಬಂದ ಮ್ಯಾಗ ಕೊಟ್ಟಾರಿ. ಅದು ಯಾವ ರೀತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಮೆಂಟ್ ಹಾಕಿ ಹೆಂಗದ ಅಂತೇಳಿ. ಇದು ಬ್ಲೌಸ್ ನೋಡ್ರಿ, ಇದು ಬ್ಲೌಸ್ ಪೀಸ್. ಅಲ್ಲೇ ಆಯರ್ ಮಾಡ್ಯಾರ, ನಾ ಕೆಲ್ಸಕ್ಕೆ ಹೋಗೋಣ ಅಲ್ಲೇ ಆಯರ್ ಮಾಡ್ಯಾರ.
Sure sure.
ಹೆಂಗದ ರೀ ಇದು ಬ್ಲೌಸ್? ಇದೇನು ಅಷ್ಟು ಇದಿಲ್ಲ ಬಿಡ್ರಿ. ಸೀರೆ ಹಂಗದ ಅಂತ ಹೇಳತ್ರಿ. ಟವಲ ಟೆಪ್ಪಿಗೆ ಮಾಡ್ಯಾರಿ. ಇದು ಟವಲ.
ಇದು ಟವಲ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆ ಸೀರೆ ತೋರಿಸ್ತೀನಿ ದಮ್ರಿ ನಿಮ್ಗೆ. ಈ ಥರ ಇರ್ತದೆ ನೋಡ್ರಿ ಆ ಸೀರೆ. ಇದು ವಾಯ್ಸ್ ಓವರ್ ಹಾಕ್ಲಾಕತ್ತೀನಿ ರೀ ಫ್ರೆಂಡ್ಸ್, ಯಾಕಂದ್ರೆ ಕಟ್ ಕಟ್ ಬಂದದ್ರಿ, ಮಾತಾಡಿದ್ನ ಕಟ್ ಕಟ್ ಬಂದದ. ಸೊ ಇದು ಈ ಥರ ಬರ್ತದೆ ನೋಡ್ರಿ ಸೀರೆ, ತೋರಿಸ್ತೀನಿ ದಮ್ರಿ ನಿಮ್ಗೆ. ಅರ್ಲಿಕ್ಕೆ ಮನೆಗೆ ಕರ್ಸಿನೇ ಮಾಡ್ಯಾರಿ. ಅಂದ್ರೆ ನಾ ಅಡ್ಗೆ ಮಾಡ್ಲಕ್ಕೆ ಹೋಗ್ತೀನಲ್ರಿ, ಅವಾಗೆ ಬಾ ಲಕ್ಷ್ಮಿ ಅಂದ್ರೆ ಎಲ್ಲರಿಗೆ ಮಾಡ್ತಾರೆ, ಅವ್ರ ಬಳಿ ಕೆಲಸ ಮಾಡೋರ್ಗೆ ಎಲ್ಲರಿಗೂ ಮಾಡ್ತಾರೆ. ಹಂಗೆ ನನ್ಗೆ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಸೊ ಹೆಂಗದ ರೀ ನೋಡ್ರಿ, ಈ ಥರ ಅದ, ಸಿಲ್ಕ್ನ್ಯಾಗ ಅದ ರೀ ಫ್ರೆಂಡ್ಸ. ಚಂದ ಅದ ರೀ, ನಂಗೆ ಇಷ್ಟನೂ ಆಯಿತು ಸೀರೆ. ಸೊ ಒಬ್ಬೊಬ್ರು ಮಾಲಕರು ಕೊಡಲ್ಲ ರೀ ಫ್ರೆಂಡ್ಸ, ಚಂದ ಇರಲ್ಲ ರೀ. ಬಟ್ ನಾ ಹೋಗೋ ಕೆಲಸ ಮಾಲ್ಕಿ ಮೇಲೆ ಚಲೋ ಅಳ ರೀ. ಆ ಹಬ್ಬಕ್ಕೆ ಕಂಪಲ್ಸರಿ ಕೊಡ್ತಾಳಂತ ಆಕಿ ದೀಪಾವಳಿ ಹಬ್ಬಕ್ಕೆ. ಸಿಲ್ಕ್ನ್ಯಾಗ ಅದ ನೋಡಿರಿ ಫ್ರೆಂಡ್ಸ, ಬಾರ್ಡರ್ ಗಿಡರ್ ಎಲ್ಲ ಚಲೋ ಅದ. ಬ್ಲೌಸ್ ಇದು ಹೊಲ್ಸ್ಕೊತೀನಿ ರೀ ನಾನು. ನನಗೆ ಹೆಂಗೆ ಕಾಣಿಸ್ತದ, ಕಲರ್ ಗಿಲರ್ ಒಪ್ತದಿಲ್ಲ ಅಂತ ಹೇಳ್ರಿ. ಯಾಕಂದ್ರೆ ಸೀರೆ ಒಳಗೆ ನನಗೆ ಗೊತ್ತಾಗಲ್ಲ ರೀ ಯಾವ್ದು ಕಲರ್ ನಂಗೆ ಇಷ್ಟ ಆಗ್ತದ, ಯಾವ ಥರ. ಡ್ರೆಸ್ ಒಳಗಾದ್ರೆ ಇನ್ನೂ ನಂಗೆ ಗೊತ್ತಾಗ್ತದೆ, ಸೀರೆ ಒಳಗೆ ನಂಗೆ ಅಷ್ಟು ಗೊತ್ತಾಗಲ್ಲ. ಸೊ ಹಂಗಾಗಿ ನಿಮ್ಗೆ ಇದು ಕಲರ್ ನಂಗೆ ಇಷ್ಟ ಆಯಿತು ಏನು, ನನಗೆ ಚಲೋ ಕಾಣಿಸ್ತದ ಇಲ್ಲ ಅಂತ ನೀವು ಹೇಳ್ರಿ, ಕಮೆಂಟ್ ಹಾಕ್ರಿ. ಸೊ ಆ ರೀತಿ ಎಲ್ಲ ಕಾಣಿಸ್ತದೆ ನೋಡಿರಿ ಫ್ರೆಂಡ್ಸ. ಚಂದ ರೀ ಸೀರೆ, ನಂಗೆ ಇಷ್ಟ ಆಯಿತು. ನೀವು ಹೇಳ್ರಿ, ಅಂದ್ರೆ ನೀವು ಕೆಲ್ಸಿಗೆ ಹೋಗ್ತಿದ್ರಲ್ರಿ, ಯಾರ್ಯಾರೆಲ್ಲ ಕೆಲ್ಸಿಗೆ ಹೋಗ್ತೀರಿ, ನಿಮ್ಗೆ ಏನೇನು ಕೊಟ್ಟರು ದೀಪಾವಳಿ ಹಬ್ಬಕ್ಕಂತ ಕಮೆಂಟ್ ಹಾಕ್ರಿ. ನಂಗಂತೂ ಇದು ಕೊಟ್ಟಾರ ನೋಡಿರಿ, ಫಸ್ಟ್ ಟೈಮ್ ಖುಷಿ ಆಗ್ಲತ್ತದ, ಯಾಕೆ ಫಸ್ಟ್ ಟೈಮ್ ನಾನು ಕೆಲ್ಸಿಗೆ ಹೋಗಿದ್ದು. ಸೀರೆ ಹೇಳ್ರಿ, ಇವಾಗ ಮಾಡ್ತೀರಿ ಯಜಮಾನ್ರಲ್ರಿ, ತೋರ್ಸೋಕೆ ಆಗಿಲ್ಲ ನಂಗೆ. ಇವತ್ತು ಅಂದ್ರೆ ಹಂಗೆ ಅವ್ರಿಗೂ ತೋರ್ಸಂಗೆ ಆಗ್ತದ, ಅವ್ರಿಗೆ ಅವಾಗ ಬಂದ್ರ ಸಲ ತೋರ್ಸಿನಲ್ರಿ. ನಿಮ್ಮ ಜೊತೆ ಹಾಗೆ ನಿಮ್ಗೆ ಶೇರ್ ಮಾಡ್ಕೋಬೇಕಂತ ತೋರ್ಸಕತ್ತೀನಿ ಫ್ರೆಂಡ್ಸ್. ಇವಾಗ ಅಡುಗೆ ಮಾಡ್ತೀನಿ, ಹುಡ್ಸೋಗ್ಯಾರ. ಏನೋ ಸ್ಪೆಷಲ್ ಮಾಡ್ಬೇಕು ರೀ, ಶೀರಾ ಗಿರಾ ಗೊತ್ತಿಲ್ಲ. ಯಜಮಾನ್ರು ಏನು ಮಾಡತ್ತಾರ ಮಾಡ್ತೀನಿ ರೀ. ಮಕ್ಕಳದಿಂದ ಮನ್ಯಾಗರ ಹೌದಿಲ್ರಿ?
ಹೌದು ಹೌದು.
ನಿಮ್ಗೆ ಯಾರ್ಯಾರೆಲ್ಲ ಕೆಲ್ಸ ಹೋಗ್ತಿರಲ್ಲ, ನಿಮ್ಗೆ ಏನೇನು ಕೊಡ್ತಾರಂತ ಕಮೆಂಟ್ ಹಾಕ್ರಿ. ಈ ಬ್ಲೌಸ್ ಏನು ಕೊಡ್ತಾರಂತ. ಫ್ರೆಂಡ್ಸ್, ಅಡ್ಗೆ ಮಾಡ್ಲತ್ತೀನಿ ರೀ ನಾ. ಇವ್ರಿಗೆ ಉಳ್ಳಾಗಡ್ಡಿ ಅದು ಹುಳಕ್ಕೆ ಹಚ್ಚಿ ನೋಡ್ರಿ. ಒದ್ರಿ ಬೇಡ ಓ ರೀ. ಪಾಪ ಮನ್ಯಾಗಿದ್ರೆ ರೆಸ್ಟ್ ಇಲ್ಲ ನೋಡ್ರಿ ಪಾಪ ಅವ್ರಿಗೆ, ಹೌದಲ್ರಿ? ಮನ್ಯಾಗಿದ್ದು ಏ ಇಲ್ರಿ.
ದೇವ್ರೇ. ಕಷ್ಟ ಮಾಡೋರಿಗೆ ಸುಖ ಇಲ್ಲ ನೋಡ್ರಿ ಫ್ರೆಂಡ್ಸ್.
ನನ್ಗೆ ಹೆಲ್ಪ್ ಆಲತ್ ಮಾಡತ್ತೀರಲ್ರಿ.
ಹೊರಗೆ ಹೋಗಿ ಹೆಲ್ಪ್ ಮಾಡಿ ಬರ್ತೀನಿ ನಾವು.
ಮಂದಿಗೆ ಏನು, ಮಂದಿಗೆ ಉಳ್ಳಾಗಡ್ಡಿ ಎದ್ ಕೊಡ್ತೀರನ್ರಿ? ಹ್ಞೂ. ಆಗ ಅಲ್ಲಿ ಉಳ್ಳಾಗಡ್ಡಿ ಅದು ಹುಳಕತ್ತಾರಿ ಫ್ರೆಂಡ್ಸ್. ಈ ಕಡೆ ನಾ ಚಪಾತಿ ಮಾಡ್ಲಕತ್ತೀನಿ, ಮಾಡಿ ಎಲ್ಲ ತಂದೀನಿ ರೀ. ಶಿರಾ ಮಾಡ್ಬೇಕು, ಈ ಕಡೆ ಚಪಾತಿ ಮಾಡ್ತೀನಿ. ಇದು ಯಜಮಾನ್ರಿ, ಇದು ಕಟ್ಟಿ, ಇದು ಮೆತ್ತಗಂದು ಇದು ಚಪಾತಿ ಮಾಡ್ತೀನಿ. ಚಪಾತಿ ಮಾಡಿ ಪಟ್ ಪಟ್ಟ ಶಿರಾ ಮಾಡ್ತೀನಿ, ಸ್ವೀಟ.
ಒಳಗೆ ಕೈ ಹಾಕೊಡ್ರಪ್ಪ.
ಇವತ್ತು ಖುಷಿ ಆಗ್ಯದಲ್ರಿ, ಅದಕ್ಕೆ ರೀ. ಯಜಮಾನ್ರ ಮನ್ಯಾಗರ, ಅದಕ್ಕೆ ಸ್ವೀಟ್ ಮಾಡೋದ್ರಿ. ಓಕೆ ರೀ ಫ್ರೆಂಡ್ಸ, ಅಡುಗೆ ಮಾಡಿ ಸಿಗ್ತೀನಂತ್ರಿ. ಫ್ರೆಂಡ್ಸ್, ಪಲ್ಯ ಐತೆ ಮುಂಜಾನೆ ಗರಂ ಮಾಡ್ಲತ್ತೀನಿ ರೀ. ಈ ಕಡೆ ಪಲ್ಯ, ಈ ಕಡೆ ಟೊಮೊಟೊ ಚಟ್ನಿ, ಈ ಕಡೆ ಶೀರಾ ನೋಡ್ರಿ ತಯಾರಾಗ್ಯದ. ಹೊಸ ಆಗ್ಯದ ಅಂತಾರೆ ನಮ್ಮ ಇಜ್ಜಿ ನೋಡ್ರಿ. ಇಲ್ಲ ರೀ, ನಿದ್ದೆ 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 ಮಾಡ್ಲಕತ್ತಾನ.
ಹಾಕಿ ಶಿರಾ ಹಾಕ್ರಿ.
ಹಾಕಿದ್ವಪ್ಪ, ಹಿಡಿ.
ಶಿರಾ ಹಾಕಿ.
ಹಾಂ, ಹಿಡಿ.
ಫ್ರೆಂಡ್ಸ್, ಶಿರಾ ನೋಡ್ರಿ ಹಿಂಗೆ ಆಗ್ಯದ.
ತಿನ್ನು.
ಶಿರಾ ಏನು ಹಿಂಗೆ ಎಲ್ಲ ಬೆಳ ಬೆಳಗ್ಗೆ ಆಗ್ಯದ ಅನ್ಕೋಬೇಡ್ರಿ. ಇದು ಕಾಜು ಬಾದಾಮ ಎಲ್ಲ, ತುಪ್ಪ, ಸಕ್ರೆ, ಇಲೈಚಿ ಮೂರೇ.
ತಿನ್ನಿಸ್ತೀನಿ ಕೊಡು.
ಚೆನ್ನಾಗದ ಪಿಲು?
ತಂದು ಕೊಡು.
ಸೂಪರ್ ಆಗ್ಯದ. ಇಲೈಚಿ.
ಏ, ಫ್ಯಾನ್ ಚಾಲು ಮಾಡಿ.
ಹಾಂ, ಸಕ್ರೆ, ಇಲೈಚಿ, ತುಪ್ಪ ಮೂರೇ ನೋಡ್ರಿ. ಕಾಜು ಬಾದಾಮ ಎಲ್ಲ ಖಾಲಿ ಆಗ್ಯಾವ. ಯಜಮಾನ್
ಫ್ಯಾನ್ ಹ್ಯಾಂಗ್ ಚಾಲು ಐತದ?
ಲೈಟ್ ನೋಡಿ, ಯಜಮಾನ್ರ ತಂದ ಮ್ಯಾಗೆ ನೋಡ್ರಿ. ಮಾಲ್ ಯಾವತ್ತು
ಏ, ಬದಾಮ್ ಇದ್ದಲ್ಲ ಅಲ್ಲಿ.
ರೀ ಬದಾಮ್ ಮನ್ಯಾಗ ಬದಾಮ್ ಇದ್ದು ನೋಡ್ರಿ.
ಅಲ್ಲಿ ಇರಿ ಇರಿ, ಬದಾಮ್ ಇದ್ದಲ್ಲ.
ಶರ್ಟ್ ಅಂತ ಹೆಂಗಸ್ರಿ ನಾ.
ಬದಾಮಲ್ಲಿ ಕ್ಯಾರಿ ಬ್ಯಾಗ್ ಇಟ್ಕೊಂಡು.
ಶರ್ಟ್ ಅಟ್ ನಂಗೆ ನೆನಪು ಬಂದಿಲ್ಲ ನೋಡ್ರಿ. ಹಾಂ ರೀ.
ಹ್ಮ್.
ಮನ್ಯಾಗ ಬದಾಮ್ ಇಟ್ಕೊಂಡು ಸಿಕ್ಕೆ ಶಿರಾಕ್ ಬದಾಮ್ ಹಾಕ್ಲಿಲ್ಲ ನೋಡ್ರಿ ನಾ. ಒಬ್ರು ಏನಾರು ಮಾಡ್ಬೇಕು, ಬದಾಮ್ ಹಾಕ್ ಮಮ್ಮಿ ಅತ್.
ಮಮ್ಮಿ, ಹಿಂಗೆ ಹಾಕು, ಹಿಂಗೆ ಹಾಕು.
ಹ್ಞೂ. ತಿನ್ ನೋಡದೈತ್ರಿ.
ಮಮ್ಮಿ.
ಹಾಕೋರಿ, ಗಂಗಾ ಕೊಡ್ರಿ.
ಹಿಂಗೆ ಹಾಕು.
ಊಟ ಮಾಡಮ್ ಬರ್ರಿ ಫ್ರೆಂಡ್ಸ.
ಮತ್ತೆ
ಬರಿಗದಲ್ರಿ. ತುಪ್ಪ ಹಾಕೇನ್ರಿ ಒಳಗೆ. ಉಪ್ಪಲ್ಲ, ತುಪ್ಪ. ಪಲ್ಯ ಗರಂ ಮಾಡತ್ತಿದ್ರಿ. ನಾನು ಉಳ್ಳಕ್ಕೆ ಹೋಗ್ತೀನಿ. ಸುಸ್ತು ಅಂದ್ರೆ ಸುಸ್ತು ಆಗ್ಯದ ನನಗೆ.
ಬರ್ತಾ ಕೊಡ್ರಿ, ಶಿರಾ ಬರ್ತಾ.
ನೀವೇನೇನು ಮಾಡಿದ್ರಿ ಅಂತ ಕಮೆಂಟ್ ಹಾಕ್ರಿ. ಈಗ ರೀ, ಈಗ ರೀ. ಕಟ್ ರೊಟ್ಟಿ ಬೇಡ, ಚಪಾತಿ ಕಟ್ಟಿ ಇರ್ತವ್ರಿ. ಇದಕ್ಕೊಂದು ಜರ ಮ್ಯಾಗಿಂದ ಹಾಕೋದಿತ್ತು.
ಲೋಡ್ ಇಲ್ರಿ ಇವತ್ತ. ಅವ್ರ ಮತ್ತೊಬ್ರು ಯಾರು ತೊಗೊಂಬರ್ಲಿದ್ರೆ ತೊಗೊಂಡ್ರೆ ಬರ್ತಾರ ನೋಡ್ರಿ ಯಾರು. ಹಾ.
ನಂಗೆ ಜಾಗ ಬಿಡ್ರಿ.
ಜಾಗ ಇಲ್ಲ.
ಹಾ.
ಮತ್ತೆ ಊಟ ಆಗ್ಯಾದ್ರಿ. ಕಸ ಹೊಡಿತು ನೋಡ್ರಿ, ಹಾಕಿ ಹಾಕ್ಬೇಕು ಇವರಿಗೆ. ಚಪಾತಿ, ಪಲ್ಯ, ಅನ್ನ ಹಂಗಿತ್ರಿ.
ಮಸ್ತ್ ಐತ್, ಮಸ್ತ್.
ಹ್ಞೂ.
ಮಾಡ್ಕೊರೋ.
ನಿಜ್ಜಿ ನೋಡ್ರಿ, ಮಕ್ಕಳ ಹೊತ್ಕೊಂಡು ನಿಂತಾರ ಅವ್ರು. ಇಷ್ಟು ಕಸ ಹೊಡೆದು ಹಾಸಿಗೆ ಹಾಕ್ತೀನಿ.
ಇದು ಹಸಿ ಹಸಿ.
ನಮ್ಮ ಗಾದಿನ ಹಾಸ್ತೀನಿ ನಾನು. ಕಸ ಹೊಡಿತೀನಿ ನಮ್ಮ ಬಿಟ್ಟು.
ಪೈಲಾಗ ಅದೇ ಇಬ್ರು.
ಹ್ಞೂ, ಸರಿ, ಕಾಣ್ತೀವಿ. ಡ್ಯಾನ್ಸ್ ಮಾಡ್ರಿ. ಹಾಂ, ಡ್ಯಾನ್ಸ್ ಮಾಡಿ.
ಹ್ಮ್.
ಹಾಂ.
ದಿನ ಅಲ್ಲಿ ಗಾಡಿ ಕೊಟ್ಟು ಡಾನ್ಸ್ ಆಡಾಡಿ ಸಾಕು ನಮ್ಗೆ. ಯಾವಾಗ ನೆಲಕ್ಕೆ ಬೀಳೋಣ ಡಾನ್ಸ್ ಆಡ್ತಾರೆ.
ಡ್ಯಾನ್ಸ್ ಮಾಡ್ರಿ. ಇಲ್ಲಿ ಇಲ್ಲಿ ಕಸ್ತಲ್ರಿ.
ಇದು ಯಾವ ಪದ್ಧತಿ ಹಿಂಗೆ ಹಾಕ್ಕೊಡ್ರಿ.
ನಾನು ಮುಕ್ಕೋತೀನಲ್ರಿ ಗಾದಿ ಮ್ಯಾಗ.
ಆ ಕಡೆ ಸರ್ಸ್ಕೊಡ.
ನೀ ಇದ್ದಿಲ್ಲ, ನಾ ಗಾದಿ ಮ್ಯಾಗ ಮುಕ್ಕೋತೀನಿ ರೀ. ಅದಕ್ಕೆ ಹಿಂಗೆ ಆಟ ಹಚ್ತೀನಿ, ಸೀದಾ ಹಸಲ್ರಿ.
ಹಂಗ್ಯಾಕದು?
ಇದ್ರ ಸಂಧ್ಯಾಗ ಹೋಗ್ತಾರ ಗೊತ್ತ್ರಿ, ಕುರ್ಚಿ ಸಂಧ್ಯಾಗೆ ತಲೆ ಹೊಸ್ಬಂದಿವು.
ಅದಕ್ಕೆ ಹೋಗುತ್ತೇನ ಮ್ಯಾಗ ತಗೊಂಬಂತಿ.
ಅಂದ್ರೆ ಕುರ್ಚಿ ಸಂಧ್ಯಾಗ ಗಾದಿ ಹಾಕಂದೆ.
ಇಲ್ಲ, ಕಿಲ್ಲಿ.
ಅಲ್ಲಿ ಪಪ್ಪ ತೋರ್ಸಿ ಹ್ಯಾಂಗ ಮುಕ್ಕೊಂಡ್ಯಾರ ನೋಡ್ರಿ ಪಪ್ಪ.
ಏಯ್.
ಓಕೆ ಫ್ರೆಂಡ್ಸ್, ಅದು ಕಸ ಹೊಡೆದಷ್ಟು ಬಾಣೆ ತಿಕ್ತೀನಿ, ಹೊರಗೆ ಬಾಣೆ ತಿಕ್ತೀನಿ.
ಚಾಲು ಮಾಡ್ದ.
ಬಾಂಡೆ ತಿಕ್ಕೋದು ನೋಡ್ರಿ ಫ್ರೆಂಡ್ಸ. ಇಷ್ಟು ಬಾಂಡೆ ತಿಕ್ತೀನಿ. ದಿನ ರಾತ್ರಿ ಕಿಚನ್ ಕಟ್ಟಿ ತೊಳ್ಕೊಂಡು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಬಾಂಡೆ ತಿಕ್ಕಲ್ರಿ, ಬರೀ ಕಸ ಹೊಡಿತೀನಿ. ದಿನ ಬಾಂಡೆ ತಿಕ್ಕಲ್ಲ. ಏನಾರ ಎಮರ್ಜೆನ್ಸಿ ಮುಂಜಾನೆ ಕೆಲಸ ಐತೆ ಹೆಚ್ಚಿಗೆ ಅಂದ್ರೆ ಬಾಂಡೆ ತಿಕ್ತೀನಿ, ಇಲ್ಲ ಅಂದ್ರೆ ತಿಕ್ಲಿಕ್ಕೆ ಹೋಗಲ್ಲ ಬಾಂಡೆ. ರಾತ್ರಿ ತಿಕ್ಕಲ್ಲ. ಹಿಂಗೆ ಎಮರ್ಜೆನ್ಸಿ ಯಾವಾಗ ತಿಕ್ತೀನಿ. ಅದಕ್ಕೆ ಇವತ್ತು ಬಕ್ಕಳು ತಿಕ್ಕಬೇಕಂತ ತಿಕ್ಕಲತ್ತೀನಿ. ಮುಂಜಾನೆ ಜಲ್ದಿ ಹೇಳೋದಾಗ್ತಾ ಇದು. ಅದಕ್ಕೆ ಇವೆಲ್ಲ ಏರ್ಸಿ ಎಲ್ಲ ಕ್ಲೀನ್ ಇಟ್ಟು ಮಕ್ಕೊಂಬಿಡೋದು. ಅದು ಮಾಡಿ ನೋಡ್ರಿ, ಹ್ಯಾಂಗೆ ಮಕ್ಕೊಂಡ್ರೆ. ಅದು ಈ ತಿಕ್ಕಿ ಬಾಂಡೆ ಅದಾವು. ಇವು ಮುಂಜಾನೆ ತಿಕ್ಕಿವು, ಇದು ಅಗಳ ಹೊತ್ತು ನೋಡಿ ತಿಕ್ಕಿ ಬಾಂಡೆ. ಕಟ್ ಮಾಡ್ಕೊ. ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ. ಒಟ್ಟು ಎಲ್ಲ ಕ್ಲೀನಾಗಿ ಮಾಡ್ಕೊಂಡು, ಯಾಕಂದ್ರೆ ಮುಂಜಾನೆ ಎದ್ರಪ್ಲೆ ಒಂದು ಕೆಲಸಗಳು ಆಗಲ್ಲ ರೀ ಪಟ್ ಪಟ್. ಅದ್ರ ಥಂಡಿ ಅಂದ್ರೆ ಥಂಡಿ ನೋಡ್ರಿ. ಆ ಥಂಡ್ಯಾಗ ಏಳ್ಬೇಕು ಅಂತ ಅನ್ಸಲ್ಲ ರೀ. ಸೊ ಇಲ್ಲಿ ನೋಡ್ರಿ ಈಗ ಪತ್ರ ಅದ ರೀ ಇದು ಪತ್ರ. ತೀರಾ ಥಂಡಿ ಬಿಟ್ಬಿಟ್ಟು ಫುಲ್ ಥಂಡಿ ಬಿಡ್ತದೆ ರೀ. ಸೊ ಈಗ ಥಂಡಿ ಬಿಟ್ಟದ, ಯಜಮಾನ್ರ ಅಂಗಿ ಹಾಕೊಂಡು ಮಕ್ಕೋತೀನಿ ರೀ ನಾ. ನಂಗೆ ಯಾವಾಗ ಭೀ ಪೈಲೆ ಹಿಡಿದು ರೂಢಿ ಅದ ರೀ. ಥಂಡಿ ದಿನದಾಗ ಯಜಮಾನ್ರ ಅಂಗಿನೇ ಹಾಕೋದ್ರಿ. ಎಲ್ಲರೂ ಸ್ವೆಟ್ರ್ ಹಾಕೊಂಡ್ರೆ ನಾ ಯಜಮಾನ್ರ ಅಂಗಿ ಹಾಕೋತೀನಿ ರೀ. ಇವ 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 ಥಂಡ ಥಂಡ ಥಂಡಗೆ ಥಂಡಗೆ ಥಂಡಗೆ. ಎಲ್ಲರೂ ಸ್ವೆಟ್ರ್ ಹಾಕೊ ಮಕ್ಕೋತಾರೆ, ನಾ ಯಜಮಾನ್ರ ಅಂಗಿ ಹಾಕೊಂಡು ಮಕ್ಕೋತೀನಿ ನೋಡಿರಿ ಥಂಡ್ಯಾಗ. ಸುಮ್ಮನೆ ಯಾಕೆ ಸ್ವೆಟ್ರ್ ತಂದು ಯಜಮಾನ್ರಿಗೆ ಇದು ಮಾಡ್ಬೇಕು ಹೇಳ್ರಿ, ರೊಕ್ಕ ಖರ್ಚು ಮಾಡ್ಬೇಕಲ್ರಿ. ಸುಮ್ಮನೆ ಇದೇ ಅಂಗಿ ಹಾಕೊಂಬಿಡೋದಲ್ರಿ. ಮಕ್ಕೊಂಡಾರ ನೋಡ್ರಿ ಅವ್ರು. ನಿದ್ದೆ ಹತ್ಯದ, ನೈಟ್ ಡ್ಯೂಟಿ ಹೊಡೆದು ಬರ್ತಾರೆ, ಅವ್ರಿಗೆ ನಿದ್ದೆ ಹತ್ಯದ. ಸೊ ನಾನು ಮಕ್ಕೋತೀನಿ ರೀ, ಹೈರಾಣ ಆಗ್ಯದ ಚಂತನ. ಕಾಣಲಾಗ್ಯದಲ್ರಿಪ್ಪ. ಅಯ್ಯೋ. ನೋಡಿರಿ, ಇಲ್ಲಿ ಕಾಣತ್ತೆ ನೋಡಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಕಮೆಂಟ್ ಹಾಕಿ ಬರ್ರಿ, ಹಾಕಿ ಬರ್ರಿ. ಹಾಗೆ ಒಂದು ಲೈಕ್ ಕೊಡಿರಿ ಫ್ರೆಂಡ್ಸ. ಅದ್ರದಿಂದ ಒಂಥರ ಖುಷಿ ಆಗ್ತದೆ ನಮಗೆ. ಯಾರೋ ಒಬ್ರು ಲೈಕ್ ಕೊಟ್ಟರು ಅಂದ್ರೆ ಖುಷಿ ಆಗ್ತದೆ. ಕಮೆಂಟ್ ಹಾಕಿದ್ರು ಅಂದ್ರೆ, ಅಯ್ಯೋ ನಮ್ಮ ವೀಡಿಯೋ ನೋಡಿ ಕಮೆಂಟ್ ಹಾಕಿದ್ರು ಅಂತೇಳಿ ಖುಷಿ ಆಗ್ತದೆ ರೀ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾರ್ಯಾರೆಲ್ಲ ವೀಡಿಯೋ ನೋಡ್ರಿ, ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಅನ್ಕೋತ ಬಾಯ್ ಫ್ರೆಂಡ್ಸ್, ಗುಡ್ ನೈಟ್. ನಾನು ಮಲ್ಕೋತೀನಿ ರೀ, ನಿದ್ದೆ ಹೊಂಟದ್ರಿ. ಮತ್ತು ಮುಂದಿನ ಬ್ಲಾಗ್ಗಳು ಸಿಗಮ್ರಿ ಫ್ರೆಂಡ್ಸ. ಇನ್ನು ಮುಂದೆ ಜಾಸ್ತಿ ಯಾವ ವ್ಲಾಗ್ ಬರ್ತಾವಂದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿ ವ್ಲಾಗ್ಗಳು ಬರ್ತಾರೆ. ಇವ್ರು ಬಟ್ಟೆ ಹಾಕೋತಾರಲ್ರಿ, ಅಲ್ಲಿ ಏನೇನೆಲ್ಲ ಕಾರ್ಯಕ್ರಮ ಇರ್ತದೆ, ಸೊ ಏನೇನೆಲ್ಲ ಮಾಡ್ತಾರೆ, ಹೆಂಗೆ ಹೆಂಗೆ ಇರ್ತದೆ, ಏನೇನೆಲ್ಲ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. Bye friends, good night.